ಎಸ್ಐಟಿ ವಿರುದ್ಧ ರಾಜ್ಯಪಾಲರಿಗೆ ದೂರು ಕೊಟ್ಟ ಟಿ ಜಯಂತ್, ವಿಚಾರಣೆಗೆ ಕರೆದು ನನ್ನ ಮೇಲೆ ಹಲ್ಲೆ ಮಾಡಿದ್ದಾರೆ. ದೈಹಿಕ ಹಲ್ಲೆ, ಪ್ರಾಣ ಬೆದರಿಕೆ, ಸುಳ್ಳು ಸಾಕ್ಷಿ ನೀಡುವಂತೆ ಒತ್ತಡ. ಎಸ್ಐಟಿ ವಿರುದ್ಧ ಟಿ ಜಯಂತ್ ಗಂಭೀರ ಆರೋಪ. ಅಧಿಕಾರಿಗಳಾದ Jitendra Dayama I P S, S P Simon, Manjunath Gowda, Manjunath Gunapal ವಿರುದ್ಧ ದೂರು. ಅಧಿಕಾರಿಗಳ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳುವಂತೆ ದೂರು. ನನ್ನ ಪ್ರಾಣಕ್ಕೆ ಹಾನಿಯಾದ್ರೆ ಮರಣೋತ್ತರ ಹೇಳಿಕೆ ಅಂತ ಪರಿಗಣಿಸಿ, ಇದನ್ನೇ ಮರಣೋತ್ತರ ಹೇಳಿಕೆಯಾಗಿ ಪರಿಗಣಿಸಿ ಅಂತ ಮನವಿ. ದೂರಿನಲ್ಲಿ ಮನವಿ ಮಾಡಿರುವ ಟಿ ಜಯಂತ್.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.
ಎಸ್ಐಟಿ ಅಧಿಕಾರಿಗಳ ವಿರುದ್ಧ ರಾಜ್ಯಪಾಲರಿಗೆ ಟಿ ಜಯಂತ್ ದೂರನ್ನ ಕೊಟ್ಟಿದ್ದಾರೆ. ವಿಚಾರಣೆಗೆ ಅಂತ ಕರೆದು ನನ್ನ ಮೇಲೆ ಹಲ್ಲೆ ಮಾಡಿದ್ದಾರೆ ಅಂತ ಅವರು ಆರೋಪಿಸಿದ್ದಾರೆ. ನನಗೆ ದೈಹಿಕವಾಗಿ ಹಲ್ಲೆ ಮಾಡಿದಲ್ಲದೆ ಪ್ರಾಣ ಬೆದರಿಕೆ ಹಾಕಿದ್ದಾರೆ, ಸುಳ್ಳು ಸಾಕ್ಷಿ ನೀಡುವಂತೆ ಒತ್ತಡ ಹೇರಿದ್ದಾರೆ ಅಂತ ರಾಜ್ಯಪಾಲರಿಗೆ ಪತ್ರವನ್ನ ಬರೆದಿದ್ದಾರೆ. ಎಸ್ಐಟಿ ವಿರುದ್ಧ ಟಿ ಜಯಂತ್ ಇದೀಗ ಗಂಭೀರವಾದಂತಹ ಆರೋಪ ಮಾಡಿದ್ದಾರೆ. ಎಸ್ಐಟಿ ಅಧಿಕಾರಿಗಳಾದ ಜಿತೇಂದ್ರ ದಯಾಮ ಐಪಿಎಸ್ ಹಾಗೆ ಎಸ್ಪಿ ಸೈಮನ್ ವಿರುದ್ಧ, ಜೊತೆಗೆ ಮಂಜುನಾಥ್ ಗೌಡ, ಮಂಜುನಾಥ್ ಗುಣಪಾಲ್ ವಿರುದ್ಧ ದೂರನ್ನ ಕೊಟ್ಟಿದ್ದಾರೆ. ಅಧಿಕಾರಿಗಳ ವಿರುದ್ಧ ಕಾನೂನು ಕ್ರಮವನ್ನ ಕೈಗೊಳ್ಳಬೇಕು ಅಂತ ರಾಜ್ಯಪಾಲರಿಗೆ ಮನವಿಯನ್ನ ಮಾಡಿಕೊಂಡಿದ್ದಾರೆ. ಒಂದು ವೇಳೆ ನನ್ನ ಪ್ರಾಣಕ್ಕೆ ಹಾನಿಯಾದ್ರೆ ಇದನ್ನೇ ಮರಣೋತ್ತರ ಹೇಳಿಕೆ ಅಂತ ಪರಿಗಣಿಸಿ ಅಂತ ಜಯಂತ್ ಪತ್ರದಲ್ಲಿ ಉಲ್ಲೇಖಿಸಿದ್ದಾರೆ. ಕಳೆದ ಕೆಲ ದಿನಗಳಿಂದ ಸೈಲೆಂಟ್ ಆಗಿದ್ದ ಟಿ ಜಯಂತ್ ಎಸ್ಐಟಿ ವಿರುದ್ಧವೇ ರಾಜ್ಯಪಾಲರಿಗೆ ದೂರು ಸಲ್ಲಿಸಿದ್ದಾರೆ. ಅಧಿಕಾರಿಗಳ ಮೇಲೆ ಗಂಭೀರ ಆರೋಪ ಮಾಡಿದ್ದಾರೆ. ದೂರಿನಲ್ಲಿ ಮಾಡಿರುವ ಪ್ರಮುಖ ಅಂಶಗಳನ್ನ ನೋಡೋದಾದ್ರೆ, ವಿಷಯ: ಎಸ್ಐಟಿ ಅಧಿಕಾರಿಗಳಾದ Jitendra Dayama I P S, S P Simon, D Y S P R G Manjunath, inspector Manjunath Gowda, sub inspector Gunapal ಮಾಡಿರುವ ದೈಹಿಕ ಹಲ್ಲೆ, ಪ್ರಾಣ ಬೆದರಿಕೆ, ಅಪರಾಧಿಕ ಪಿತೂರಿ, ಸುಳ್ಳು ಸಾಕ್ಷಿ ಹೇಳುವಂತೆ ಮಾಡಿರುವ ಒತ್ತಾಯ, ಕಾನೂನು ಬಾಹಿರ ಕೃತ್ಯಗಳು, ಸರ್ಕಾರಿ ಆದೇಶ ಪಾಲನೆ ಮಾಡದೆ ಕರ್ತವ್ಯ ನಿರ್ಲಕ್ಷ್ಯ ಮಾಡಿರುವ ಬಗ್ಗೆ ದೂರು ಮತ್ತು ಇವರ ಮೇಲೆ ಕಾನೂನು ಕ್ರಮ ಜರುಗಿಸಲು ಭಾರತೀಯ ನಾಗರಿಕ ಸುರಕ್ಷತಾ ಸಂಹಿತೆ ಎರಡು ಸಾವಿರದ ಇಪ್ಪತ್ತ್ ಮೂರರ ಕಲಂ ಇನ್ನೂರ ಹದಿನೆಂಟರ ಅಡಿಯಲ್ಲಿ ಅನುಮತಿ ಕೋರುವ ಅರ್ಜಿ. ಮಾನ್ಯರೇ, ಈ ಕೆಳಗೆ ಸಹಿ ಮಾಡಿರುವ ಅರ್ಜಿದಾರನಾದ ನಾನು ಮೂಲತಃ ದಕ್ಷಿಣ ಕನ್ನಡ ಜಿಲ್ಲೆಯ ಕಡಬ ತಾಲೂಕು ಇಚ್ಲಂಪಾಡಿ ಗ್ರಾಮದ ವಾಸಿಯಾಗಿದ್ದು, ಅಪಾರ ಬಂಧು ಬಳಗ ಹೊಂದಿದ್ದು, ಪ್ರಸ್ತುತ ನಾನು ಬೆಂಗಳೂರು ನಗರ ತುಮಕೂರು ರಸ್ತೆಯಲ್ಲಿ ನೆಲೆಸಿ ನಾನು ಸಣ್ಣ ವ್ಯಾಪಾರ ಮಾಡಿಕೊಂಡು ಜೀವನ ಸಾಗಿಸುವ ಸುಮಾರು ನಲವತ್ತೊಂಬತ್ತು ವರ್ಷ ವಯಸ್ಸಿನ ಟಿ ಜಯಂತಾದ ನಾನು ಈ ಮೂಲಕ ತಮ್ಮಲ್ಲಿ ನಿವೇದಿಸಿಕೊಳ್ಳೋದೇನು ಅಂದ್ರೆ, ದಿನಾಂಕ ನಾಲ್ಕು ಏಳು ಎರಡು ಸಾವಿರದ ಇಪ್ಪತ್ತೈದರಂದು ಧರ್ಮಸ್ಥಳ ಠಾಣೆಯಲ್ಲಿ ದಾಖಲಾದ C R number thirty nine bar two thousand twenty ಫೈವ್ಗೆ ಸಂಬಂಧಪಟ್ಟಂತೆ ದಿನಾಂಕ ನಾಲ್ಕು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಧರ್ಮಸ್ಥಳದ ಎಸ್ಐಟಿ ಸಿಬ್ಬಂದಿಯಾದ ಸುಕುಮಾರ್ ಅವರು ನನಗೆ ಮಧ್ಯಾಹ್ನ ಸುಮಾರು ಎರಡು ಮೂವತ್ತರ ವೇಳೆಗೆ ಮತ್ತೊಮ್ಮೆ ಸುಮಾರು ಮೂರು ಗಂಟೆಗೆ ಕರೆ ಮಾಡಿ ನೀವು ದಾಖಲಾತಿ ಸಮೇತ ಕೂಡಲೇ ಬೆಳ್ತಂಗಡಿಯಲ್ಲಿರುವ ಎಸ್ಐಟಿ ಕಚೇರಿಗೆ ಬರಬೇಕು ಅಂತ ತಿಳಿಸಿದ್ದು. ಅದಾಗಿ ನಾನು ಸುಮಾರು ನಾಲ್ಕು ಗಂಟೆಗೆ ಎಸ್ಐಟಿ ಕಚೇರಿಗೆ ಹೋಗಿ ಅಲ್ಲಿ ಇಟ್ಟಿದ್ದಂಥ ರಿಜಿಸ್ಟರ್ನಲ್ಲಿ ಸಹಿ ಮಾಡಿ ಎಸ್ಐಟಿ ಕಚೇರಿಗೆ ಹೋಗಿರುವುದು ಅಲ್ಲಿನ ಸಿಸಿಟಿವಿಯಲ್ಲಿ ದಾಖಲಾಗಿರುತ್ತದೆ. ನಂತರ ಸಬ್ ಇನ್ಸ್ಪೆಕ್ಟರ್ ಗುಣಪಾಲ್ ಮೊದಲ ಅಂತಸ್ತಿನ ಸಿಸಿಟಿವಿ ಕ್ಯಾಮೆರಾ ಇರುವ ಒಂದು ರೂಮಿಗೆ ನನ್ನನ್ನು ಕರೆದುಕೊಂಡು ಹೋದರು. ಆ ಸಂದರ್ಭದಲ್ಲಿ ಯುನೈಟೆಡ್ media ದ ಅಭಿಷೇಕ್ ಕೂಡ ಅಲ್ಲಿದ್ದು, ಅಲ್ಲಿ ಎಸ್ಐಟಿ ಅಧಿಕಾರಿಗಳಾದ I P S Jitendra Dayama, S P Simon, D Y S P Manjunath R G, inspector Manjunath Gowda, sub inspector Gunapal ಹಾಗೂ ಒಂದೆರಡು ಪೊಲೀಸ್ ಸಿಬ್ಬಂದಿಯವರು ಹಾಜರಿದ್ದರು. ಆ ಸಂದರ್ಭದಲ್ಲಿ ನಾನು ಪದ್ಮಲತಾ ಸೇರಿದಂತೆ ಹಲವು ಪ್ರಕರಣಗಳ ಮಾಹಿತಿ ಇರುವ ದೂರನ್ನ ಸೈಮನ್ ಎಂಬುವರಿಗೆ ನೀಡಿದ್ದೇನೆ. ನಂತರ ಸಿಸಿಟಿವಿ ಕ್ಯಾಮೆರಾ ಇಲ್ಲದ ಹತ್ತಿರದ ರೂಮೊಂದಕ್ಕೆ ನನ್ನನ್ನ ಕರೆದುಕೊಂಡು ಹೋಗಿ ಅಲ್ಲಿ ಮೇಲ್ಕಾಣಿಸಿದ ಐದು ಅಧಿಕಾರಿಗಳು ಅಲ್ಲಿದ್ದು, ಅವರ ಪೈಕಿ ಐಪಿಎಸ್ ಅಧಿಕಾರಿ ಜಿತೇಂದ್ರ ದಯಾಮರವರು ಅಲ್ಲಿದ್ದ ಸಿಬ್ಬಂದಿಯವರ ಕಡೆಯಿಂದ ಲಾಠಿಯನ್ನ ತರಿಸಿಕೊಂಡು ಸೈಮನ್ ಅವರ ಮುಖಾಂತರ ಲಾಠಿಯಿಂದ ಚಿನ್ನಯ್ಯನಿಗೆ ಹೊಡೆದ್ರು. ನಂತರ ಎಸ್ಪಿ ಸೈಮನ್ ಅವರ ಸೂಚನೆ ಮೇರೆಗೆ ಇನ್ಸ್ಪೆಕ್ಟರ್ ಮಂಜುನಾಥ್ ಗೌಡರವರು ನನ್ನ ಬಟ್ಟೆಯನ್ನ ಬಿಚ್ಚಿಸಿದ್ರು. ನಂತರ ನಾನಿದ್ದ ರೂಮಿಗೆ ಪ್ರಕರಣದ ದೂರುದಾರ ಚಿನ್ನಯ್ಯನನ್ನ ಕರೆಸಿ ಆತನ ಬಟ್ಟೆಯನ್ನ ಬಿಚ್ಚಿಸಿ ಅವನ ಮೂಲಕ ನನಗೆ ತೀವ್ರವಾಗಿ ಹಲ್ಲೆ ಮಾಡಿಸಿದ್ರು. ಅಲ್ಲಿದ್ದ ಎಸ್ಪಿ ಸೈಮನ್ ಹಾಗೂ ಅಲ್ಲಿದ್ದ ಇತರ ಅಧಿಕಾರಿಗಳು ಚಿನ್ನಯ್ಯನಿಗೆ ಮತ್ತೆ ಮತ್ತೆ ಹೊಡೆದು ನನ್ನ ಬಾಯಿಂದ ಸುಳ್ಳು ಹೇಳಿಕೆಯನ್ನ ಪಡೆಯುವ ಘೋರ ಪಿತೂರಿ ಮಾಡಿದ್ರು. ಆ ಸಂದರ್ಭದಲ್ಲಿ ಯುನೈಟೆಡ್ media ಅಭಿಷೇಕ್ ರವರು ಇದ್ರು. ಅಲ್ಲಿ ಸೇರಿದ ಎಸ್ಐಟಿ ಅಧಿಕಾರಿಗಳ ಪ್ರಚೋದನೆಯಿಂದ ಚಿನ್ನಯ್ಯನು ತನ್ನ ಕೈ ಮುಷ್ಟಿ ಮಾಡಿ ನನ್ನ ಬೆನ್ನು, ತಲೆ, ಕೆನ್ನೆಗೆ ಹೊಡೆದು ಕಾಲಲ್ಲಿ ಬಲವಾಗಿ ಒದ್ದಿರುತ್ತಾನೆ. ಅಲ್ಲಿ ಇದ್ದ ಅಧಿಕಾರಿಗಳು ನಾನು ತಪ್ಪಿಸಿಕೊಂಡು ಹೋಗದಂತೆ ಅವರ ಕಾಲಲ್ಲಿ ಕೂಡ ಒದ್ದು ನನ್ನನ್ನ ಅಕ್ರಮ ಬಂಧನಕ್ಕೆ ಒಳಪಡಿಸಿದ್ರು. ಆನಂತರ ಚಿನ್ನಯ್ಯನನ್ನ ಪೊಲೀಸರು ರೂಮಿನಿಂದ ಹೊರಗಡೆ ಕರೆದುಕೊಂಡು ಹೋಗಿರುತ್ತಾರೆ. ತದನಂತರ ಗುಣಪಾಲ್, ಮಂಜುನಾಥ್ ಗೌಡ ಮತ್ತು ಮಂಜುನಾಥ್ ಆರ್ಜಿರವರು ನಾನು ಕೊಟ್ಟ ದೂರನ್ನ ನೋಡಿ ದೊಡ್ಡವರ ವಿರುದ್ಧ ನೀನು ದೂರು ತಂದಿದ್ದೀಯಾ ಅಂತ ಅಶ್ಲೀಲವಾಗಿ ಬೈದ್ರು. ಮಂಜುನಾಥ್ ಗೌಡ ಮತ್ತು ಮಂಜುನಾಥ್ ಆರ್ಜಿರವರು ಸುಳ್ಳು ಸಾಕ್ಷಿ ನೀಡುವಂತೆ ಬೆದರಿಕೆ ಹಾಕಿದ್ರು. ನನ್ನನ್ನ ಉದ್ದೇಶಿಸಿ ಏರು ಧ್ವನಿಯಲ್ಲಿ Mahesh Shetty Timarodiಯನ್ನ ಜೈಲಿಗೆ ಕಳಿಸದೆ ಬಿಡೋದಿಲ್ಲ ಹೀಗಂತ ಏರು ಧ್ವನಿಯಲ್ಲಿ ಬೆದರಿಸಿ ಅವಾಚ್ಯ ಶಬ್ದದಿಂದ ಬೈದು ನಿಂದಿಸುವಾಗ ಅಲ್ಲೇ ಇದ್ದ ಮಂಜುನಾಥ್ ಗೌಡ ಪ್ರಚೋದನೆಗೆ ಒಳಗಾಗಿ ನನಗೆ ಲಾಠಿ ಹಿಡಿದು ಭಯಪಡಿಸಿ ಬೆದರಿಕೆ ಒಡ್ಡಿರುತ್ತಾನೆ.
ಇತರ ಅಧಿಕಾರಿಗಳು ನನಗೆ ಹಲ್ಲೆ ಮಾಡುವಂತೆ ಪ್ರಚೋದನೆ ನೀಡಿರ್ತಾರೆ ಮತ್ತು ನಮ್ಮ ಪೊಲೀಸ್ ಇಲಾಖೆಯ ಮೇಲಾಧಿಕಾರಿಗಳಿಗೆ ಸಂಬಂಧಪಟ್ಟ ಸುದ್ದಿಗಳನ್ನು ಸಾಮಾಜಿಕ ಜಾಲತಾಣದಲ್ಲಿ ಶೇರ್ ಮಾಡ್ತೀಯಾ ಅಂತ ಹೇಳಿ ನನ್ನ ಹೆಂಡತಿ ಮಗಳ ಫೋಟೋ ಬೇಕು, ನಾವು ಅದನ್ನ ವೈರಲ್ ಮಾಡುತ್ತೇವೆ ಅಂತ ಮಂಜುನಾಥ್ ಆರ್ಜಿರವರು ಬೆದರಿಕೆ ಒಡ್ಡಿರ್ತಾರೆ. ಆ ನಂತರ ನನ್ನನ್ನು ಸುಮಾರು ರಾತ್ರಿ ಹತ್ತು ಮೂವತ್ತರ ತನಕ ಅಕ್ರಮ ಬಂಧನದಲ್ಲಿಟ್ಟು ತದನಂತರ ನಾನು ನನ್ನ ಮಾವ ಶಶಿಧರ ಮತ್ತು ನನ್ನ ಪರಿಚಯದ ಅರುಣ ಎಂಬುವರನ್ನ ಕರೆಯಿಸಿ ಬೊಳಿಯಾರ್ನಲ್ಲಿರುವ ದಿವಂಗತ ಪದ್ಮಲತಾ ಅವರ ಮನೆಗೆ ಹೋಗಿರುತ್ತೇನೆ. ನಾನು ಮುಂದುವರೆದು ಹೇಳುವುದೇನು ಅಂದರೆ, ಎಸ್ಐಟಿ ಕಚೇರಿಯಲ್ಲಿ ನನ್ನ ಮೇಲೆ ನಡೆದ ಮಾರಣಾಂತಿಕ ಹಲ್ಲೆಯಿಂದ ನೋವನ್ನ ತಡೆಯಲಾರದೆ ದಿನಾಂಕ ಐದು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರಂದು ನನ್ನ ದೂರದ ಸಂಬಂಧಿ ಸಿಂಧೂ ದೇವಿಯನ್ನ ಕರೆದುಕೊಂಡು ಸುಮಾರು ಬೆಳಗ್ಗೆ ಹನ್ನೊಂದು ಮೂವತ್ತಕ್ಕೆ ಉಜಿರೆಯಲ್ಲಿರುವ ಬೆನಕ ಆಸ್ಪತ್ರೆಗೆ ಹೋಗಿ ವೈದ್ಯರಾಗಿರುವ ಗೋಪಾಲಕೃಷ್ಣ ಅವರಿಂದ ಚಿಕಿತ್ಸೆಯನ್ನ ಪಡೆದಿರುತ್ತೇನೆ. ಮತ್ತು ಅದೇ ದಿನ ನನಗೆ ಪದೇ ಪದೇ ಮಂಜುನಾಥ್ ಗೌಡ್ರವರು ಕರೆ ಮಾಡಿ ಪ್ರಣವ್ ಮೊಹಂತಿಯವರು ಬಂದಿದ್ದಾರೆ, ನೀವು ಭೇಟಿಯಾಗಬೇಕು ಅಂತ ಹೇಳಿದರು. ಆಸ್ಪತ್ರೆಯಿಂದ ಚಿಕಿತ್ಸೆ ಪಡೆದು ನೇರವಾಗಿ ಎಸ್ಐಟಿ ಕಚೇರಿಗೆ ಹೋಗಿರುತ್ತೇನೆ. ಅವತ್ತು ನನಗೆ ಅನ್ನ ನೀರು ಕೊಡದೆ ಮರುದಿನ ದಿನಾಂಕ ಆರು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರ ಮುಂಜಾನೆ ಎರಡು ಗಂಟೆ ತನಕ ನನ್ನನ್ನು ಕೂರಿಸಿ ಮಂಜುನಾಥ್ ಆರ್ಜಿ ಅವರು ಪದೇ ಪದೇ ನಿನ್ನನ್ನ ಜೈಲಿಗೆ ಕಳುಹಿಸಿ ನಿನ್ನ ಕುಟುಂಬವನ್ನ ಬೀದಿಗೆ ತರುತ್ತೇನೆ, ದೊಡ್ಡವರ ವಿರುದ್ಧ ಮಾತನಾಡಿದ್ರೆ ನಿನ್ನನ್ನ ಸುಮ್ಮನೆ ಬಿಡೋದಿಲ್ಲ ಅಂತ ಜೀವ ಭಯ ಹುಟ್ಟಿಸಿ ಸುಳ್ಳು ಹೇಳಿಕೆ ನೀಡುವಂತೆ ಬೆದರಿಕೆ ನೀಡೋದ್ರ ಜೊತೆಗೆ ಪದ್ಮಲತಾ ಕೊಲೆಯನ್ನ ಅವರು ಮಾಡಿಲ್ಲ, ಸ್ವತಃ ಪದ್ಮಲತಾ ಅವರ ತಂದೆಯಾದ ದೇವಾನಂದರೇ ಈ ಕೊಲೆಯನ್ನ ಮಾಡಿದ್ದು ಅಂತ ಹೇಳುತ್ತಾ ನನ್ನನ್ನ ಬೆದರಿಸಿದ್ದಾರೆ. ಮಂಜುನಾಥ್ ಗೌಡ ಮತ್ತು ಮಂಜುನಾಥ್ ಆರ್ಜಿ ಅವರು ನನ್ನಿಂದ ಯಾವುದೇ ಮಾಹಿತಿಯನ್ನ ಪಡೆಯದೆ ನನ್ನ ಹೇಳಿಕೆಯನ್ನ ಅವರೇ ಸ್ವಯಂ ಪ್ರೇರಿತರಾಗಿ ಟೈಪ್ ಮಾಡಿಸಿರ್ತಾರೆ. ಒಟ್ಟು ಐದು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರಿಂದ ಹದಿಮೂರು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರವರೆಗೆ ಒಂಬತ್ತು ಬಾರಿ ನೋಟಿಸ್ಗಳನ್ನು ನನಗೆ ಗಿರೀಶ್ ಮಟ್ಟಣ್ಣ, ವಿಠಲ್ ಗೌಡ, ಪ್ರದೀಪ್, ಯುನೈಟೆಡ್ media ಅಭಿಷೇಕ್ ರವರಿಗೆ ನೀಡಿ ಹದಿಮೂರು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರವರೆಗೆ ನನಗೆ ಮಾನಸಿಕ ಹಿಂಸೆ ಮತ್ತು ತೊಂದರೆ ಕೊಡಲು ಸುಳ್ಳು ಸಾಕ್ಷಿ ನುಡಿಯುವಂತೆ ಬೆದರಿಕೆ ಹಾಕಿರ್ತಾರೆ. ಪ್ರತಿದಿನ ತಡರಾತ್ರಿಯವರೆಗೆ ನಮ್ಮನ್ನ ಅಕ್ರಮ ಬಂಧನದಲ್ಲಿಟ್ಟು ಯಾವುದೇ ಸೌಲಭ್ಯವನ್ನ ನೀಡದೆ ಮಾನಸಿಕ, ಶಾರೀರಿಕ ಮತ್ತು ಭಾವನಾತ್ಮಕವಾಗಿ ಭರಿಸಲು ಅಸಾಧ್ಯವಾದ ಹಿಂಸೆ ನೀಡಿದ್ದಾರೆ. ಎಸ್ಐಟಿ ನೋಟಿಸ್ ನೀಡಿದ ಕಾರಣ ವಿಚಾರಣೆಗೆಂದು ದಿನಾಂಕ ಮೂರು ಹತ್ತು ಎರಡು ಸಾವಿರದ ಇಪ್ಪತ್ತೈದರಂದು ನನ್ನ ಹೆಂಡತಿ ಶ್ರೀಮತಿ ಶೈಮಾ, ಮಗ ಜೀವನ್ ಜಯಂತ್ ರವರು ಎಸ್ಐಟಿ ಕಚೇರಿಗೆ ಬಂದಿರ್ತಾರೆ. ಈ ಸಮಯದಲ್ಲಿ ನನ್ನ ಅಪ್ರಾಪ್ತ ವಯಸ್ಸಿನ ಮಗಳು ಅಮ್ಮನೊಂದಿಗೆ ಕಾರಿನಲ್ಲಿ ಎಸ್ಐಟಿ ಕಚೇರಿಗೆ ಬಂದಿದ್ದಾಳೆ. ಇದನ್ನ ಮನಗಂಡು ಕಾರಿನಲ್ಲಿ ಕುಳಿತಿರುವ ನನ್ನ ಮಗಳನ್ನ ಒತ್ತಾಯಪೂರ್ವಕವಾಗಿ ಕರೆಯಿಸಿ ಅಪ್ರಾಪ್ತ ವಯಸ್ಸಿನವಳೆಂದೂ ಗೊತ್ತಿದ್ರೂ ಕೂಡ ಬೆಳಗ್ಗೆ ಹನ್ನೆರಡು ಗಂಟೆಯಿಂದ ಸುಮಾರು ಆರು ಮೂವತ್ತರವರೆಗೆ ಅಕ್ರಮ ಬಂಧನದಲ್ಲಿಟ್ಟು ಸುಳ್ಳು ಹೇಳುವಂತೆ ಒತ್ತಡ ಹಾಕಿ ಮಾನಸಿಕ ಹಿಂಸೆ ನೀಡಿ ನನ್ನ ಮಗಳ ಇಚ್ಛೆಗೆ ವಿರುದ್ಧವಾಗಿ ಹೇಳಿಕೆಯನ್ನ ಪಡೆದಿರ್ತಾರೆ. ದಿನಾಂಕ ಮೂವತ್ತು ಎಂಟು ಎರಡು ಸಾವಿರದ ಇಪ್ಪತ್ತೈದರಂದು ಎಸ್ಐಟಿ ಅಧಿಕಾರಿಗಳು ನನ್ನ ಮನೆಯ ಮೇಲೆ ದಾಳಿ ಮಾಡಿದರು. ದೃಶ್ಯ ಮಾಧ್ಯಮ, ಸಾಮಾಜಿಕ ಜಾಲತಾಣ, ಮುದ್ರಣ ಮಾಧ್ಯಮದಲ್ಲಿ ವ್ಯಾಪಕವಾಗಿ ಪ್ರಸಾರವಾದವು. ನನ್ನ ಮನೆಯಲ್ಲಿ ಮಾದಕ ದ್ರವ್ಯ ಇಟ್ಟುಕೊಂಡು ವ್ಯವಹಾರ ಮಾಡುತ್ತಿದ್ದೇನೆ ಅಂತ ಬಿಂಬಿಸಿ ಆ ಮೂಲಕ ನನ್ನ ಕುಟುಂಬದ ಸದಸ್ಯರ ಮತ್ತು ನನ್ನ ವ್ಯವಹಾರಕ್ಕೆ ಮಾನಹಾನಿ ಮಾಡಿ ತುಂಬಲಾರದ ನಷ್ಟ ಉಂಟು ಮಾಡಿರ್ತಾರೆ. ಅದಾದ ನಂತರ ದಿನಾಂಕ ಮೂವತ್ತು ಹತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಬೆಳಗ್ಗೆ ಸುಮಾರು ಹನ್ನೊಂದು ಗಂಟೆಗೆ ಎಸ್ಐಟಿ ಅಧಿಕಾರಿಗಳು ಬಂಧನದ ನೋಟಿಸನ್ನು ನನ್ನ ಮನೆಯ ಮುಂದೆ ಅಂಟಿಸುವ ಒಂದು ಗಂಟೆ ಮುಂಚಿತವಾಗಿ ಮಾಧ್ಯಮದವರೆಲ್ಲರೂ ಮನೆಯ ಮುಂದೆ ಜಮಾಯಿಸುವಂತೆ ಮಾಡಿ ಪೊಲೀಸರ ತನಿಖೆಯನ್ನ ರಹಸ್ಯವಾಗಿರಿಸದೆ ಮಾಧ್ಯಮಗಳಿಗೆ ಸೋರಿಕೆಯಾಗುವಂತೆ ಮಾಡಿ ಕರ್ತವ್ಯ ಲೋಪ ಎಸಗಿರುತ್ತಾರೆ. ಈ ಮೂಲಕ ನಾನು ಘನತೆವೆತ್ತ ರಾಜ್ಯಪಾಲರಲ್ಲಿ ಪ್ರಾರ್ಥಿಸುವುದೇನು ಅಂದ್ರೆ, karnataka ರಾಜ್ಯ ಸರ್ಕಾರವು ರಾಜ್ಯ ಮಹಿಳಾ ಆಯೋಗ ಕೋರಿಕೆಯಂತೆ ಹತ್ತೊಂಬತ್ತು ಏಳು ಎರಡು ಸಾವಿರದ ಇಪ್ಪತ್ತೈದರಂದು karnataka ಸರ್ಕಾರದ ಆದೇಶ ಸಂಖ್ಯೆ H D one forty two C O D ಎರಡು ಸಾವಿರದ ಇಪ್ಪತ್ತೈದರಂತೆ ಮೇಲ್ಕಾಣಿಸಿದ ಧರ್ಮಸ್ಥಳ ಪೊಲೀಸ್ ಠಾಣಾ C R number thirty nine bar two thousand twenty five ಕಳೆದ ಇಪ್ಪತ್ತು ವರ್ಷಗಳಿಂದ ನಡೆದ ದೌರ್ಜನ್ಯ, ಅಪಹರಣ, ಅತ್ಯಾಚಾರ, ಹತ್ಯೆ ಮತ್ತು ಸ್ವಾಭಾವಿಕ ಸಾವು ಈ ತರ ಪ್ರಕರಣಗಳ ತನಿಖೆ ನಡೆಸೋದಕ್ಕೆ ಎಸ್ಐಟಿಯನ್ನ ರಚನೆ ಮಾಡಿದ್ದು, ಎಸ್ಐಟಿ ನಿಜವಾದ ಅಪರಾಧಿಗಳನ್ನ ಪತ್ತೆ ಹಚ್ಚುವ ಕೆಲಸ ಮಾಡದೆ ತನಿಖಾ ವ್ಯಾಪ್ತಿಯನ್ನ ಉಲ್ಲಂಘಿಸಿ ದೂರುದಾರರನ್ನ ಹೆದರಿಸಿ ಬೆದರಿಸಿ ಹಲ್ಲೆ ಮಾಡಿ ಸುಳ್ಳು ಹೇಳಿಕೆ ಪಡೆದು ಪಿತೂರಿ ಮಾಡಿ ಅಪರಾಧಿಯನ್ನಾಗಿ ಮಾಡಿರ್ತಾರೆ. ಅದರಂತೆ ಬಂಧನದ ನೋಟಿಸನ್ನ ಕಲಂ ಮೂವತ್ತೈದರ ರೀತ್ಯ ನೀಡಿರೋದು ಗಂಭೀರವಾದ ಅಪರಾಧವಾಗಿದ್ದು, ಮುಂದೆ ನನ್ನ ಮತ್ತು ನನ್ನ ಕುಟುಂಬದ ಮಾನ ಪ್ರಾಣ ರಕ್ಷಣೆ ಮಾಡಿಕೊಡಬೇಕು ಅಂತ ಪ್ರಾರ್ಥಿಸ್ತೇನೆ. ಹಾಗೂ ಮುಂದೆ ನನ್ನ ಪ್ರಾಣಕ್ಕೆ ಏನಾದರೂ ತೊಂದರೆಯಾದಲ್ಲಿ ಇದೇ ನನ್ನ ಮರಣೋತ್ತರ ಹೇಳಿಕೆ ಅಂತ ಪರಿಗಣಿಸಬೇಕು ಅಂತ ಈ ಮೂಲಕ ವಿನಂತಿ ಮಾಡಿಕೊಳ್ಳುತ್ತಿದ್ದೇನೆ. ಆದುದರಿಂದ ಮೇಲ್ಕಂಡ ಎಸ್ಐಟಿ ಅಧಿಕಾರಿಗಳಾದ Jitendra Dayama I P S, S P Simon, Manjunath Gowda, Manjunath R G, Gunapal ರವರ ಮೇಲೆ ಭಾರತೀಯ ನಾಗರಿಕ ಸಂಹಿತೆ ಎರಡು ಸಾವಿರದ ಇಪ್ಪತ್ತ್ಮೂರರ ಕಲಂ ನೂರ ಹದಿನೈದು, ನೂರ ಹದಿನೆಂಟು ಬಾರ್ ಒಂದು, ನೂರ ಇಪ್ಪತ್ತಾರು, ನೂರ ಇಪ್ಪತ್ತ ಏಳು, ನೂರ ಮೂವತ್ತೊಂದು, ಇನ್ನೂರ ಮೂವತ್ತೆರಡು, ಮುನ್ನೂರ ಐವತ್ತೊಂದು ಮತ್ತು ಅರವತ್ತೊಂದು ಬಾರ್ ಎರಡರ ಅನ್ವಯ ಕಾನೂನು ಕ್ರಮ ಜರುಗಿಸುವುದಕ್ಕೆ ಭಾರತೀಯ ನಾಗರಿಕ ಸುರಕ್ಷಾ ಸಂಹಿತೆ ಎರಡು ಸಾವಿರದ ಇಪ್ಪತ್ತ್ಮೂರರ ಕಲಂ ಇನ್ನೂರ ಹದಿನೆಂಟರ ಅಡಿಯಲ್ಲಿ ಅನುಮತಿಯನ್ನ ನೀಡಬೇಕು ಅಂತ ಕಳಕಳಿಯಿಂದ ತಮ್ಮಲ್ಲಿ ಪ್ರಾರ್ಥಿಸುತ್ತೇನೆ. ಎಸ್ಐಟಿ ಅಧಿಕಾರಿಗಳಿಂದ ನನಗೆ ಜೀವ ಭಯ ಇದ್ದುದರಿಂದ ನ್ಯಾಯಾಲಯದ ಮೂಲಕ ಪ್ರಕರಣದ ತನಿಖೆಗೆ ತಾತ್ಕಾಲಿಕ ತಡೆಯಾಜ್ಞೆ ತಂದ ಕೂಡಲೇ ಈ ಫಿರ್ಯಾದನ್ನ ತಮ್ಮಲ್ಲಿ ಸಲ್ಲಿಸುತ್ತಿದ್ದೇನೆ. ವಂದನೆಗಳೊಂದಿಗೆ ಇಂತಿ ನೊಂದವ ಟಿ ಜಯಂತ್, ಕಲಮೆತಡ್ಕ ಮನೆ, ಇಚಿಲಂಪಾಡಿ ಗ್ರಾಮ, ಕಡಬ ತಾಲೂಕು, ದಕ್ಷಿಣ ಕನ್ನಡ ಜಿಲ್ಲೆ.
ಜೀನಿ ಸ್ಲಿಮ್ ರೆಫರ್ ಮಾಡ್ಬೇಕಾದ್ರೆ ಕಾರಣ ಏನಂದ್ರೆ, ವೇಟ್ ಲಾಸ್ ಸಲುವಾಗಿ ನನ್ ಬಾಳ ಜನ ಕೇಳಿದ್ರು. ಫಸ್ಟ್ ನಾನ್ ತಗೊಂಡು ನನಗೆ ರಿಸಲ್ಟ್ ಬಂದ್ಮೇಲೆ ಆಮೇಲೆ ನಾನು ಜೀನಿ ಸ್ಲಿಮ್ ಇನ್ನೊಬ್ಬರಿಗೆ ಪ್ರಿಪೇರ್ ಮಾಡಿದ್. ಸುಸ್ತಾಗೋದು ಕಡಿಮೆ ಆಯ್ತು, ವೀಕ್ನೆಸ್ ಅದು ಏನೂ ಇಲ್ಲ, ಪೂರಾ ಹೆಲ್ದಿ ಅದೇನಿ. ವೇಟ್ ಜಾಸ್ತಿ ಇರೋರಲ್ಲಿ ಏನೇ ಡೌಟ್ ಇಲ್ಲದೆ ಹಂಡ್ರೆಡ್ ಪರ್ಸೆಂಟ್ ಬಳಸಬಹುದು.
ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ nine six zero six zero three seven four five zero ಅಥವಾ nine three five three double two four double one six.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.